ನಮ್ಮ ನೆಲ ಜಲ ನಾವು ಹೋರಾಟ ಮಾಡಬೇಕಾಗುತ್ತೆ, ಅಭಿವೃದ್ಧಿ ಪರವಾದಂಥ ಚಿಂತನೆ ಆಗ್ಬೇಕಾಗುತ್ತೆ. ನಮ್ಮ ಬೆಳಗಾವಿಗೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ಮಾತನಾಡ್ತೀವಿ.
ಸತೀಶ್ ಅವರು ಬಹಳಷ್ಟು ಭಾವನಾತ್ಮಕ ಮಾತಾಡಿದ್ರು. ಏನಂತಾರೆ, ಅವ್ರು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಆದ್ರೆ ಈ ಒಂದು ಭವಿಷ್ಯನ ಅವರ ನಿಮ್ಗಾಗಿ ಕೊಡ್ತಾ ಇದ್ದಾರೆ. ಮೃಣಾಲ್ ಇರ್ಬೋದು ಅಥವಾ ಪ್ರಿಯಾಂಕಾ ಇರ್ಬೋದು, ಇಬ್ರು ಕೂಡ ಏನಂತಂದ್ರೆ ಈ ಒಂದು ಚುನಾವಣೆಯಲ್ಲಿ ಅವ್ರ ಭವಿಷ್ಯನ ನಿಮ್ ಪರಕ್ಕೆ ಇಡ್ತಾ ಇದಾರೆ ಅಂತ.
ಬಹಳ
ಯಾವ ತರ ಇದನ್ನ?
ಖಂಡಿತವಾಗ್ಲೂ ಅದು 100ಕ್ಕೆ 100 ಸತ್ಯ. ತಾವು ಕೂಡ ಮಾಧ್ಯಮದ ನನ್ನ ಸಹೋದರರು. ಈ ವೃತ್ತಿ ತಮಗೂ ಕೂಡ ಬಹಳ ಕಷ್ಟ. ಮಳೆ ಇರ್ಲಿ, ಚಳಿ ಇರ್ಲಿ, ಇದಿರ್ಲಿ, ತಮ್ಮ ಮನೆಯಲ್ಲಿ ಏನೇ ಒಂದು ಏನು ಸುಖದ ಸಂದರ್ಭ ಇರ್ಲಿ, ದುಃಖದ ವಾತಾವರಣ ಇರ್ಲಿ, ತಮ್ಮ ವೃತ್ತಿಗೆ ತಾವು ಧರ್ಮಕ್ಕೆ ಪಾಲನೆ ಮಾಡೋ ಹಾಗೆ ಎಲ್ಲರಿಗೂ ಪಾಲಿಟಿಕ್ಸ್ ಅಂತಂದ್ರೆ ಸುಳಿದ ಬಾಳೆಹಣ್ಣು ಅಂತ ಆ ರೀತಿ ಇರುತ್ತೆ. ಇಲ್ಲ, ನಮ್ಮ ಕಷ್ಟ ನಮಗೆ ಗೊತ್ತು. ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡ್ಬೋದು. ಇವತ್ತು ನನಗೆ ಒಬ್ಬನೇ ಮಗ, ಅಣ್ಣನವರಂತೂ ಮಗಳನ್ನ ಒಳ್ಳೆ ರೀತಿಯಾಗಿ ಮದುವೆ ಮಾಡಿಕೊಟ್ಟು ಅವಳಿಗೆ ಬಿಸ್ನೆಸ್ ಅನ್ನ ಮಾಡಿಸ್ಬೇಕು ಅಂತ, ಪೀಸ್ಫುಲ್ ಆಗಿರ್ಲಿ ಅವ್ರ ಮೈಂಡು ಅಂತ. ಯಾಕಂದ್ರೆ ದಿನ ಬೆಳಗಾದ್ರೆ ನಾವು ಸಮಾಜ ಸೇವೆ, ಜನಸೇವೆ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಜನ ಹೇಳ್ತಾರೆ. ಸೊ ಜೀವನ ಪೂರ್ತಿ ನಮ್ದು ಅದೇ ಇದೆ. ಬಟ್ ನಾವು it's our chosen path. ನಾವು ಇದನ್ನ ಬೇಡಿ ಬಯಸಿ ನಾವು ಪಾಲಿಟಿಕ್ಸ್ ಬಂದಿದೀವಿ. ನಮ್ಮ ಮಕ್ಕಳು ಫಾರಿನ್ ಅಲ್ಲಿ ಕರ್ತು ಫಾರಿನ್ ಅಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತು, 6 ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗ್ಬೋದಾಗಿತ್ತು. ಆದ್ರೆ ನಮ್ಮ ಮಕ್ಕಳು ನಮ್ಮ ದಾರಿಯಲ್ಲೇ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅಣ್ಣನವ್ರು ಹೇಳ್ದಾಗೆ ಬಹಳಷ್ಟು ಸ್ಯಾಕ್ರಿಫೈಸ್ ಅನ್ನ ನಾವು ಮಾಡ್ತೀವಿ, ಬಹಳಷ್ಟು ಸ್ಯಾಕ್ರಿಫೈಸ್ ಅನ್ನ ನಮ್ಮ ಮಕ್ಕಳು ಮುಂದಿನ ದಿನದಲ್ಲಿ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ.
ಅಲ್ಲ, ವಿರೋಧ ವಿರೋಧ ಪಕ್ಷದವ್ರು ಏನಂದ್ರೆ ಅವ್ರು ಬಹಳ ಚಿಕ್ಕವ್ರು ಇದಾರೆ ಇನ್ನು.
ಚಿಕ್ಕವ್ರು ಇದ್ದಾರೆ ಅಂತಂದ್ರೆ 16ನೇ ವಯಸ್ಸಿಗೆ ಇಂಟರ್ವ್ಯೂ ಮಾಡಿ ಈ ದೇಶವನ್ನ ಕಾಯ್ಲಿಕ್ಕೆ ನಾವು ಸೈನಿಕರನ್ನ ತಗೊಳ್ತೀವಿ, ಈ ದೇಶವನ್ನ ಕಾಯ್ಲಿಕ್ಕೆ, ಸಂರಕ್ಷಣೆ ಮಾಡ್ಲಿಕ್ಕೆ. ನನ್ನ ಮಗನಿಗೆ 29 ವಯಸ್ಸು, ಪ್ರಿಯಾಂಕಾಗೂ ಕೂಡ 26-27 ವಯಸ್ಸು. ಸೊ ದೇಶದ ಗಡಿಯನ್ನ ಕಾಯ್ಲಿಕ್ಕೆ, ಸುಭದ್ರತೆಯನ್ನ ಕೊಡ್ಲಿಕ್ಕೆ ನಾವು ಸೈನಿಕರನ್ನ ಆರಿಸ್ತೀವಿ. 18ನೇ ವಯಸ್ಸಿಗೆ ನಾವು ಮತದಾನದ ಹಕ್ಕನ್ನ ಕೊಡ್ತೀವಿ, ಈ ದೇಶದ ಭವಿಷ್ಯವನ್ನ ಕಟ್ಟಿ ಅಂತ. 29ನೇ ವಯಸ್ಸಿಗೆ ಯಾರಾದ್ರೂ ಚಿಕ್ಕವನಾಗಿದ್ದಾನೆ ಅಂತಂದ್ರೆ ಯಾರ ನಂಬಕ್ಕಾಗತ್ತಾ? ನಗ್ತಾರೆ.
ರಾಜಕಾರಣಕ್ಕೋಸ್ಕರ.